ಹೆಚ್ಚು ಜನ ಸಚಿವೆ ಲಕ್ಷ್ಮಿ ಅವರನ್ನ ನೋಡಲು ಬರ್ತಾ ಇರೋದ್ರಿಂದ ಅವರಿಗೆ ತೊಂದರೆಯಾಗ್ತಾ ಇದೆ. ನಿನ್ನೆ ಸಂಜೆ ಅವರಿಗೆ ತಲೆನೋವು ಹಾಗೂ ಚಕ್ರ ಬರುವುದು ಜಾಸ್ತಿ ಆಗಿತ್ತು. ಅವರಿಗೆ ರೆಸ್ಟ್ ಅವಶ್ಯಕತೆ ಇದೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಚಿಕಿತ್ಸೆ ನೀಡ್ತಾ ಇರುವ ವೈದ್ಯ ಡಾಕ್ಟರ್ ರವಿ ಪಾಟೀಲ್ ಹೇಳಿದ್ರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಲಕ್ಷ್ಮಿ ಅವರಿಗೆ ಸದ್ಯ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ನಿದ್ದೆಯ ಅವಕಾಶ ನೀಡಬೇಕು. ನಲವತ್ತೆಂಟು ಗಂಟೆಗಳ ಕಾಲ ಅವರಿಗೆ ಯಾರು ತೊಂದರೆ ಕೊಡಬೇಡಿ. ಅವರ ಮಗ ಮೃಣಾಲ್ ಇರ್ತಾರೆ, ದಯವಿಟ್ಟು ಬರುವವರು ಅವರನ್ನ ಭೇಟಿಯಾಗಿ ಮಾತನಾಡಿ ಎಂದು ಮನವಿಯನ್ನ ಮಾಡಿದ್ರು.
ನಿನ್ನೆ ಸಂಜೆಗೆ ಮೇಡಮ್ ಒಂದ್ ಸ್ವಲ್ಪ ತಲೆನೋವು ಮತ್ತು ಗಿಡ್ನೆಸ್ ಸ್ಟಾರ್ಟ್ ಆಗಿತ್ತು. ಮತ್ತೆ ನಿನ್ನೆಲ್ಲ ಎಕ್ಸಾಮಿನ್ ಮಾಡಿದ್ವಿ. ನ್ಯೂರಲಾಜಿಕಲ್ ಏನ್ ತೊಂದರೆ ಇರಲಿಲ್ಲ, ಬಟ್ ಓವರ್ ಎಕ್ಸರ್ಷನ್ ಮತ್ತು ಹೆಚ್ಚಿಗೆ ಮಾತಾಡೋದ್ರಿಂದ ಆಗೈತೆ ಅಂತ ಹೇಳಿ ನ್ಯೂರೋ ಸರ್ಜನ್ ಹೇಳಿದ್ಮೇಲೆ ಈಗ ಫಾರ್ಟಿ ಏಟ್ ಅವರ್ಸ್ ಅವ್ರ ಕಡೆ ಯಾರು ರಿಲೇಟಿವ್ಸ್ ಬಿಡೋದು ಬೇಡ ಅಂತ ಹೇಳಿ ಡಿಸಿಷನ್ ತಗೊಂಡು.
ರಾಜಕಾರಣಿಗಳು ಸದ್ಯಕ್ಕೆ ಒಂದ್ ನಾಲ್ಕು ದಿನ ಬರೋದು ಬೇಡ ಅಂತ.
ಎಲ್ರು ಎಲ್ರು
ಸ್ವಲ್ಪ ಕಡಿಮೆ ಆದ್ರೆ ಏನಾಗ್ತೈತ್ರಿ ಮೇಡಮ್, ರೆಸ್ಟ್ ಆಗ್ತೈತಿ. ಅಭಿಮಾನಿಗಳು ಮತ್ತು ಎಲ್ಲ ಸೀನಿಯರ್ ಲೀಡರ್ಸ್ ಸ್ವಲ್ಪ ಕಡಿಮೆ ಬಂದ್ರೆ ಹೆಲ್ಪ್ ಆಗ್ತೈತಿ.
ನಿನ್ನೆ ಅಂದವ್ರ ಮೇಡಮ್ ಮಮ್ಮಿ ಅವ್ರು ಮತ್ತು ಅವ್ರ ಸಿಸ್ಟರ್ಸೇ ಬಂದಿಲ್ಲ. ಸೊ ಅದನ್ನ ಅದು ಅರ್ಥ ಮಾಡ್ಕೊಂಡು ಜನ ಮತ್ತು ರಾಜಕಾರಣಿಗಳು ಸ್ವಲ್ಪ ಇದನ್ನ ಮಾಡ್ಬೇಕು.
ಯಾರು ಬೇರೆ ವೈದ್ಯರು ಚಿಕಿತ್ಸೆ ನೀಡಲು ಬರ್ತಾ ಇಲ್ಲ, ನಾವೇ ಟ್ರೀಟ್ಮೆಂಟ್ ಮಾಡ್ತೀವಿ. ರಾಜಕಾರಣಿಗಳು ಆಸ್ಪತ್ರೆಗೆ ನೋಡಲು ಬರುವುದು ಬೇಡ. ನಿನ್ನೆಯಿಂದ ಅವರ ಸಿಸ್ಟರ್ ಮತ್ತು ಅವರ ತಾಯಿಯೇ ನೋಡಲು ಬಂದಿಲ್ಲ, ದಯವಿಟ್ಟು ಅವರಿಗೆ ತೊಂದರೆ ಮಾಡಬೇಡಿ ಎಂದರು. Vinod Kolkar, K N N Kannada news, Belagavi.